ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಇವತ್ತು ಸಿನಿಮಾ ಸ್ಟಾರ್ಗಳ ಮೇಲೆ ಅಭಿಮಾನ ತೋರಿಸುವವರು, ರಾಜಕಾರಣಿಗಳ ಮೇಲೆ ಅಭಿಮಾನ ತೋರಿಸುವವರು, ದಯವಿಟ್ಟು ಈ ಮಾತನ್ನು ಕೇಳಿ, ಪೂರ್ತಿ ಕೇಳಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ Karnataka Sanchari YouTube channel subscribe ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತಲೂ ಕೂಡ ಕೇಳ್ಕೊತಾ ಇದ್ದೀನಿ. ಏನಪ್ಪ ವಿಚಾರ ಅಂದರೆ, ಸಿನಿಮಾ ಸ್ಟಾರ್ಗಳಿಗೆ ಅಭಿಮಾನ ಪ್ರೀತಿ ಭಯಂಕರ ತೋರಿಸ್ತಾರೆ, ರಾಜಕಾರಣಿಗಳಿಗೂ ಕೂಡ ಅಭಿಮಾನ ಪ್ರೀತಿ ಭಯಂಕರ ತೋರಿಸ್ತಾರೆ. ಎಲ್ಲ ಅಭಿಮಾನಿಗಳಿಗೂ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಸಿನಿಮಾ ಸ್ಟಾರ್ಗಳ ಹುಟ್ಟುಹಬ್ಬಕ್ಕೆ ಏನು ಬ್ಯಾನರ್ಗಳು, ಕಟೌಟ್ಗಳು, ಹಾಲಭಿಷೇಕ ಏನೇನೆಲ್ಲ ಮಾಡ್ತೀರಿ, ಅದೇ ರೀತಿ ರಾಜಕಾರಣಿಗಳು ಕೂಡ ಹುಟ್ಟುಹಬ್ಬಕ್ಕೆ ಅವ್ರಿಗೂ ಕೂಡ ಕಟೌಟ್ಗಳು ಕಟ್ತೀರಾ, ಏನೇನೆಲ್ಲ ಮಾಡ್ತೀರಿ, ಹಾರ ತುರಾಯಿಗಳನ್ನು ಊರೂರು ತುಂಬ ಏನೇನೆಲ್ಲ ಮಾಡ್ತೀರಿ. ನಿಮ್ಮ ಅಭಿಮಾನ ಇರಲಿ, ನಿಮ್ಮ ಅಭಿಮಾನ ಇಟ್ಕೊಳ್ಳಿ, ಬೇಡ ಅನ್ನಲ್ಲ. ಆದರೆ ಅದೇ ಥರ ಸಿನಿಮಾ ಸ್ಟಾರ್ಗಳ ಮೇಲೆ ಏನು ಅಭಿಮಾನ ಪ್ರೀತಿ ಇರುತ್ತೆ, ಅದೇ ಥರ ರಾಜಕಾರಣಿಗಳ ಮೇಲೂ ಪ್ರೀತಿ ಅಭಿಮಾನ ಇರುತ್ತೆ. ಅದೇ ಥರ ನಿಮ್ಮ ಊರಿನ ಮೇಲೆ, ನಿಮ್ಮ ಗ್ರಾಮದ ಮೇಲೆ, ನಿಮ್ಮ ತಾಲೂಕು, ನಿಮ್ಮ ಜಿಲ್ಲೆ ಮೇಲಿದ್ದರೆ, ನಮ್ಮ ಜಿಲ್ಲೆ ಹೇಳ್ತಿದ್ರಲ್ಲ ಮಹಾತ್ಮ ಗಾಂಧೀಜಿಯವರು, ನಮ್ಮ ದೇಶ ರಾಮರಾಜ್ಯ ಆಗಬೇಕು. ಎಲ್ಲಿ ಆಗ್ತಾ ಇದೆ ರಾಮರಾಜ್ಯ? ಯಾವುದಕ್ಕೂ ಆಗಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ ಇವತ್ತು. ಯಾಕಂದರೆ ಒಬ್ಬ ಒಳ್ಳೆ ಮಾತು ಹೇಳೋಕೆ ಹೋದಕ್ಕೆ, ಒಬ್ಬ ಒಳ್ಳೆ ಮಾತು ಹೇಳಿದ್ರೆ ಅದನ್ನು ಕೇಳುವವರು ಒಬ್ಬನೇ, ಯಾರಿಲ್ಲ ಜೊತೆಗೆ. ಅಕಸ್ಮಾತ್ ಅವನು ಕೇಳಿದ್ನಾ, ಅವನು ಕೇಳಿ ಅವನು ಬದಲಾವಣೆ ಆದ್ನಾ, ಅವನು ಬದಲಾವಣೆ ಮಾಡೋಕೆ ಇನ್ನೊಬ್ಬ ಹುಟ್ಕೊಂತಾನೆ. ಲೋ, ಅವನ ಹಿಂದೆ ಹೋಗ್ಬೇಡ ಕಣ, ಹುಚ್ಚಾಗ್ಬಿಡ್ತೀಯ ನೀನು, ಮೆಂಟ್ಲಾಗ್ಬಿಡ್ತೀಯ ನೀನು, ಅವನ ಹಿಂದೆ ಹೋಗ್ಬೇಡ ನೀನು, ಬರೀ ಅವನು ಕೆಟ್ಟದ್ದೇ ಹೇಳ್ತಾನೆ ಅಂತಂದು. ಒಳ್ಳೆಯದು ಹೇಳುವವರು ಕೆಟ್ಟವರು, ಕೆಟ್ಟದ್ದ ಹೇಳುವವರು ಒಳ್ಳೆಯವರು. ಈಗಿನ ಕಾಲದಲ್ಲಿ ಯಾರು ಒಳ್ಳೆ ವಿಚಾರ ಹೇಳ್ತಾರೋ ಅವರು ತುಂಬ ಕೆಟ್ಟವರು, ಅವ್ರು ತುಂಬ ಹುಚ್ಚು ಮಕ್ಕಳವರು. ಆ ಅಂಥ ಮನಸ್ಥಿತಿ ಇರೋದಂತ ನಮ್ಮ ಜನ ಇದ್ದಾರೆ. ಕೆಟ್ಟ ವಿಚಾರ ಹೇಳದ್ನ, ಓ ಅವ್ನು ನಮ್ಮ ಬಾಸ್, ಅವ್ನು ನಮ್ಮ ಗುರು, ಅವ್ನು ನಮ್ಮ ದೇವರು, ಅವನೇ ನಮಗೆಲ್ಲ, ಈ ಥರ ಹೋಗ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಗ್ರಾಮ, ನಿಮ್ಮ ಊರು, ನಿಮ್ಮ ಊರಲ್ಲಿ ಏನಾಗಬೇಕು, ರಸ್ತೆ, ಶಾಲೆ, ಕುಡಿಯೋ ನೀರು, ಇದ್ರ ಬಗ್ಗೆ ಪ್ರೀತಿ ತೋರಿಸಿ, ಇದ್ರ ಬಗ್ಗೆ ಅಭಿಮಾನ ತೋರಿಸಿ. ಬರೀ ಸಿನಿಮಾ ಸ್ಟಾರ್ಗಳು ಬೇಕಾದಷ್ಟಿದ್ದಾರೆ. ನಾವು ಸಿನಿಮಾ ನೋಡಿದರೆ, ನಾವು ದುಡ್ಡು ಕೊಟ್ಟು ಸಿನಿಮಾ ನೋಡಿದರೆ ಮಾತ್ರ ಅವ್ರು ಸ್ಟಾರ್ಗಳು, ಗೊತ್ತಾಯ್ತಾ? ಇವತ್ತು ನಾವು ರೈತರು ಬೆಳೆದಿರ್ತಕ್ಕಂಥ ಮಾಲನ್ನು ಮಾರ್ಕೆಟಿಗೆ ತಗೊಂಡೋಗಿ ಹಾಕಿದರೆ ಅಲ್ಲಿ ಏನು ನಾವೊಂದು ಮೂವತ್ತು ಸಾವಿರ ಖರ್ಚು ಮಾಡಿರ್ತೀವಿ, ಅಲ್ಲಿ ಬರೋದೇ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಬರುತ್ತೆ. ಇದಕ್ಕೆ ಯಾರಾದರೂ ಕೇಳ್ತಾ ಇದ್ದೀರಾ? ಇದಕ್ಕೆ ಯಾವನು ಕೇಳಲ್ಲ. ಬರೇ ನಾನು ಅವನ ಅಭಿಮಾನಿ, ನಮ್ಮ ಬಾಸ್ ಅವನು, ನಮ್ಮ ಬಾಸ್ ಇವನು, ಆ ನಾನು ಅವ್ರ ಅಭಿಮಾನಿ ಇವ್ರ ಅಭಿಮಾನಿ ಅನ್ಕಂಡೆ ನಮ್ಮ ದೇಶ ಇಷ್ಟು ವರ್ಷಕ್ಕೆ ಬಂದಿದೆ ಸ್ವತಂತ್ರ ಬಂದು. ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಇವಾಗ ಏನಾದ್ರು ಸ್ವತಂತ್ರ ಹೋರಾಟಕ್ಕೆ ಏನಾರು ನಿಂತಿದ್ರೆ, ಈಗೇನಾದ್ರು ಸ್ವತಂತ್ರ ಹೋರಾಟ ಏನೋ ಶುರುವಾಗಿದ್ದರೆ ನಿಜವಾಗ್ಲೂ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರ್ತಾ ಇರಲಿಲ್ಲ. ಯಾಕಂದರೆ ಇವತ್ತು ಯಾವುದೇ ಹೋರಾಟಕ್ಕೆ ಕರ್ಕೊಂಡು ಹೋದರು, ಎಲ್ಲಿಗೆ ಕರ್ಕೊಂಡು ಹೋದರು, ಇವತ್ತು ಜನಗಳಿಗೆ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಕೊಟ್ಟೆ ಕರ್ಕೊಂಡು ಹೋಗಬೇಕು, ಇಲ್ಲಂದ್ರೂ ಬರಲ್ಲ.
ಇಂಥ ಸಮಯದಲ್ಲಿ ಈಗ ಈಗೇನಾದರೂ ಅಕಸ್ಮಾತು ಸ್ವತಂತ್ರ ಬರೋಕ್ಕೆ ಏನಾದ್ರು ಹೋರಾಟ ಶುರು ಮಾಡ್ಕೊಂಡಿದ್ರೆ ದೇವರೊಡೆ ನಮ್ಮ ದೇಶಕ್ಕೆ ಸ್ವತಂತ್ರ ಬರ್ತಾ ಇರಲಿಲ್ಲ. ಒಂದು ಕಡೆ ಮಾಧ್ಯಮಗಳು ಸೇಲ್ ಹಾಕ್ಬಿಡೋರು, ಒಂದು ಕಡೆ ಒಂದೊಂದು ಕಡೆ ಜಾತಿಯವರು ಒಂದೊಂದು ಜಾತಿಯವ್ರು ಸೇಲ್ ಹಾಕ್ಬಿಡೋರು, ಒಂದೊಂದು ಧರ್ಮದ ಇನ್ನೊಂದು ಕಡೆ ಸೇಲ್ ಹಾಕ್ಬಿಡೋರು. ಈ ಥರ ಸೇಲಾಗಿ ಕುಲಿಗಟ್ಟು ಹೋಗ್ಬಿಡೋ ನಮ್ಮ ದೇಶ. ಅದರಿಂದ ಇವತ್ತು ದುಡ್ಡಿನ ಮೇಲೆ ನಿಂತ್ಕೊಂಡಿದೆ. ಇವತ್ತೆಲ್ಲ ದುಡ್ಡು, ಎಲ್ಲದಕ್ಕೂ ದುಡ್ಡು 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 ಬಿಟ್ಟರೆ ಇಲ್ಲ. ದುಡ್ಡಿಗೋಸ್ಕರ ಇವತ್ತು ಮಾನವತೆ, ಮನುಷ್ಯತ್ವ ಎಲ್ಲ ಆಸ್ತಿಗೋಸ್ಕರ ಎಲ್ಲ ತಂದೆ ತಾಯಿ ಬಂಧು ಬಳಗ ಎಲ್ಲರನ್ನೂ ಬಿಡ್ತಾ ಇದ್ದಾರೆ. ಎಲ್ಲರನ್ನೂ ದೂರ ದೂರ ಮಾಡ್ತಾ ಇದೀವಿ ಇವತ್ತು. ಪ್ರತಿಯೊಬ್ಬರು ಅಷ್ಟೇ, ಎಲ್ಲರೂ ನನಗೆ ಅಯ್ಯೋ ದುಡ್ಡು ಚೆನ್ನಾಗಿದ್ರು ಸಾಕು, ನಾನು ಚೆನ್ನಾಗಿದ್ರು ಸಾಕು ಅಷ್ಟೇ. ಏನು ಅಪ್ಪ ಅಮ್ಮ ಎಲ್ಲ ಏನು ಬೀದಿ ಬೀದಿ ಪಾಲು ಇವತ್ತು. ಏನು ಅಂತ ಕುಲ್ಗೆಟ್ಟು ಹೋಗಿದೆ ಇವತ್ತು ನಮ್ಮ ಜನಗಳು. ದುಡ್ಡಿಗೋಸ್ಕರ ಏನೇನೆಲ್ಲ ಮಾಡ್ತಾ ಇದ್ದಾರೆ, ಏನೇನು ಕತೆಗಳು ಹೇಳ್ತಾ ಇದ್ದಾರೆ, ಎಷ್ಟೆಲ್ಲ ಮೋಸ ನಡೀತಾ ಇದೆ, ಎಷ್ಟೆಲ್ಲ ಅನ್ಯಾಯ ನಡೀತಾ ಇದೆ. ಎಷ್ಟೇ ಕೋಟಿ ಸಂಪಾದನೆ ಮಾಡಿದ್ರು, ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರು ಯಾರು ಕೂಡ ನಾವು ಜೊತೆಗೆ ತಗೊಂಡು ಹೋಗೋದಿಲ್ಲ, ಎಲ್ಲ ಇಲ್ಲೇ ಬಿಟ್ಬಿಟ್ಟು ಹೋಗ್ತೀವಿ. ನಾವು ಮಾಡಿರ್ತಕ್ಕಂಥ ಕೆಲಸಗಳು ಮಾತ್ರ ಇಲ್ಲಿರ್ತವೆ. ಅಕಸ್ಮಾತ್ ನಾನು ಸತ್ತೋದ್ರೆ ಈ ವಿಡಿಯೋ ಇರ್ತವೆ, ನನ್ನ ನಾನಿರಲ್ಲ, ನಾನಿರೋದಿಲ್ಲ ಇಲ್ಲಿ. ನನ್ನ ದುಡ್ಡು ಕೂಡ ಇರುತ್ತೆ, ನಾನು ಸಂಪಾದನೆ ಮಾಡಿದ್ದು ದುಡ್ಡಿರುತ್ತೆ, ಆದರೆ ನಾನಿರೋದಿಲ್ಲ. ನಾನು ಮಾತಾಡಿರೋ ಮಾತುಗಳು, ನಾನು ಮಾತು ತಿಳಿ ಜನಗೆ ತಿಳಿಸಿರಕ್ಕಂಥ ವಿಚಾರಗಳು ಇರ್ತವೆ ಹೊರತು ನಾನು ಬದುಕಿರಲ್ಲ. ನಾನು ಸಂಪಾದನೆ ಮಾಡಿರೋದು ಕೂಡ ನಾನು ಜೊತೆ ತಗೊಂಡು ಹೋಗೋದಿಲ್ಲ, ನಾನು ಈ ವಿಡಿಯೋ ಮಾಡಿರೋದು ಕೂಡ ನಾನು ಜೊತೆ ತಗೊಂಡು ಹೋಗೋದಿಲ್ಲ. ಇವತ್ತು ಇದನ್ನೆಲ್ಲ ಅರ್ಥಕೊಂಡು ಜನಗಳು ಜೀವನ ಮಾಡಿದರೆ ಭಾಳ ಅದ್ಭುತವಾಗಿರುತ್ತೆ. ಇವತ್ತು ಆಸ್ತಿಗೋಸ್ಕರ, ಹಣಕ್ಕೋಸ್ಕರ ಅಣ್ಣ ತಮ್ಮಂದಿರು ದೂರ ಆಗ್ತಾರೆ, ತಂದೆ ತಾಯಿ ಮಕ್ಕಳು ಹೊಡೆದಾಡ್ತಾರೆ, ಸಂಬಂಧಿಕರು ಹೊಡೆದಾಡ್ತಾರೆ, ಒಬ್ಬರು ಕಂಡ್ರೆ ಒಬ್ರಿಗಾಗಲ್ಲ. ಒಂದು ಮನೆ ಸರಿಯಾಗಿಲ್ಲ, ಒಂದು ಮನೆ ಒಗ್ಗಟ್ಟಿಲ್ಲ, ಒಂದು ಮನೆಯಲ್ಲೇ ಒಗ್ಗಟ್ಟಿಲ್ಲ, ಇನ್ನು ಊರು ಊರು ಒಗ್ಗಟ್ಟಾಗುತ್ತಾ? ಆಗಲ್ಲ, ಚಾನ್ಸೇ ಇಲ್ಲ. ದಯವಿಟ್ಟು ಬದಲಾವಣೆಯಾಗಿ ಮನುಷ್ಯರಾಗಿ, ಮನುಷ್ಯರಾಗಿ ಹುಟ್ಟಿದ್ದೀರ, ಮನುಷ್ಯರಾಗಿ ಬದುಕಿ, ರಾಕ್ಷಸರಾಗಿ ಬದುಕಕ್ಕೆ ಹೋಗಬೇಡಿ, ಮೃಗಗಳಾಗಿ ಬದುಕಕ್ಕೆ ಹೋಗಬೇಡಿ. ಯಾಕಂದರೆ ಈ ಒಂದು ಅದ್ಭುತವಾದ ದೇವರು ಮನುಷ್ಯನ ಜನ್ಮ ಕೊಟ್ಟಿದ್ದಾನೆ. ಆ ಮನುಷ್ಯನ ಜನ್ಮನ ಬಹಳ ಅದ್ಭುತವಾಗಿ ಉಪಯೋಗಿಸ್ಕೊಂಡ್ರೆ ಒಳ್ಳೆಯದು. ಮಳೆ ಮೇಲೆ ಭಗವಂತ ಕೂತ್ಕೊಂಡು ಎಲ್ಲ ನೋಡ್ತಾನೆ, ಯಾರ್ಯಾರು ಏನೇನು ಕರ್ಮಗಳನ್ನು ಮಾಡ್ತಾರೆ ಅವಾಗ ತಕ್ಷಣವೇ ಶಿಕ್ಷೆ ಕೊಟ್ಬಿಡೋಣ. ಹಿಂದೆ ಲೇಟಾಗಿ ಬರೋದು ಶಿಕ್ಷೆಗಳು, ಇವಾಗ ಹಂಗಲ್ಲ, ಇಮಿಡಿಯೇಟಾಗಿ ಬರ್ತಾಯಿದ್ದಾವೆ ಶಿಕ್ಷೆ. ಅದಕ್ಕೆ ಉದಾಹರಣೆ ನಮ್ಮ ಏನಿವತ್ತು ಕರ್ನಾಟಕದ ಸ್ಟಾರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿದ್ದಾರಲ್ಲ, ಅದಕ್ಕೆ ಉದಾಹರಣೆ ಬೇಕಾದಷ್ಟು ಇನ್ನೂ ಇದ್ದಾವೆ. ಆದರೆ ನಾವು ಮಾಡಿದ್ದ ಕರ್ಮ ನಮಗೆ ಹಿಂದಿರುಗಿಸಿ ಮಕ್ ಮಕ್ ಹೊಡಿತಿದೆ. ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಂಡು ಬದಲಾವಣೆಯಾಗಿ ಬದಲಾವಣೆಯಾಗಿ ಏನು ನಿಮ್ಮ ರಾಜಕಾರಣಿಗಳಿಗೆ ಮತ್ತು ಸಿನಿಮಾದವ್ರಿಗೆ ಏನು ಅಭಿಮಾನ ತೋರಿಸ್ತೀರಲ್ಲ, ಅದನ್ನು ನಿಮ್ಮ ಊರ ಮೇಲೆ, ನಿಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ಅಪ್ಪ ಅಮ್ಮ ಎಲ್ಲರ ಮೇಲೆ ಪ್ರೀತಿ ಅಭಿಮಾನ ತೋರಿಸಿದರೆ ಎಲ್ಲ ಊರುಗಳು ಅತೀ ಸುಂದರ, ಅತೀ ಅದ್ಭುತವಾಗಿರ್ತವೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ, ಬದಲಾವಣೆ ಆಗಲಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.